ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನೋಡಿ, ಈ ಒಂದು ಕರ್ನಾಟಕ ರಾಜ್ಯಪತ್ರದಲ್ಲಿ ತಿಳಿಸಿರುವಂತೆ ಕರ್ನಾಟಕ ಸರ್ಕಾರದ ಸಿಬ್ಬಂದಿ ಮತ್ತು ಆಡಳಿತ ನಡಾವಳಿಯ ಪ್ರಕಾರ ರೋಸ್ಟರ್ ಅನ್ನ ಈಗ ಬಿಟ್ಟಿರುವಂತದ್ದು ಸ್ನೇಹಿತರೆ. ಈ ಒಂದು ರೋಸ್ಟರ್ನಲ್ಲಿ ಯಾವ ರೀತಿ ಅನುದಾನಿತ ಶಾಲೆಗಳಲ್ಲಿ ನೇಮಕಾತಿ ಪ್ರಕ್ರಿಯೆಯನ್ನು ಕೈಗೊಳ್ಳಬೇಕು ಎಂಬುದರ ನೀಲಿ ನಕ್ಷೆ, ಮೀನ್ಸ್ ಬ್ಲೂ ಪ್ರಿಂಟ್ ಅಂತ ನಾವು ಕರಿತೀರಿ ಸ್ನೇಹಿತರೆ. ಇದರ ಒಂದು ಮಾದರಿಯಲ್ಲೇ ಪ್ರತಿಯೊಂದು ನೇಮಕಾತಿ ಪ್ರಕ್ರಿಯೆಯು ಆರಂಭವಾಗುವಂತದ್ದು. ಹಾಗೆ ಈಗ ಯಾರೆಲ್ಲ ಶಿಕ್ಷಕರು ಕೆಲಸವನ್ನ ನಿರ್ವಹಿಸುತ್ತಿದ್ದಾರೋ ನಿಮಗೆಲ್ಲ ಯಾವ ರೀತಿಯ ಈ ಒಂದು ಬ್ಲೂ ಪ್ರಿಂಟ್ ರೋಸ್ಟರ್ ಬಿಂದುಗಳನ್ನ ಫಾಲೋ ಮಾಡ್ತಾರೆ ಎಂಬುದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸಲಾಗುವುದು. ಜೊತೆಗೆ ನಮ್ಮ ಕರ್ನಾಟಕ ರಾಜ್ಯದ ನಡವಳಿಯ ಪ್ರಕಾರ ಮೀಸಲಾತಿ ಕಲ್ಪಿಸುವ ಪರಿಣಾಮವಾಗಿ ಯಾವ ವರ್ಗಕ್ಕೆ ಎಷ್ಟು ಮೀಸಲಾತಿ ಇರುತ್ತದೆ, ಅದಕ್ಕೂ ಮುಂಚೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಏನೆಲ್ಲ ಆದೇಶ ಹೊರಡಿಸಿತ್ತು, ಈಗ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಯಾವ ರೀತಿಯ ಒಂದು ಆದೇಶದಲ್ಲಿ ಬದಲಾವಣೆಯಾಗಿದೆ, ಯಾವುದು ಫಿಕ್ಸ್ ಆಗಿರುತ್ತೆ ಇದರಲ್ಲಿ, ಇದನ್ನ ಒಂದಷ್ಟು ನೋಡ್ತಾ ಹೋಗೋಣ. ಕರ್ನಾಟಕ ರಾಜ್ಯದ ಪರಿಶಿಷ್ಟ ಜಾತಿಗಳಿಗೆ ಒಳ ಮೀಸಲಾತಿಯನ್ನು ಕಲ್ಪಿಸುವ ಪರಿಣಾಮವಾಗಿ ರಾಜ್ಯದ ಸಿವಿಲ್ ಸೇವೆಗಳಲ್ಲಿನ ಹುದ್ದೆಗಳಿಗೆ ನೇರ ನೇಮಕಾತಿ ಮಾಡಲು ಪರಿಷ್ಕೃತ ಮೀಸಲಾತಿ ರೋಸ್ಟರ್ಗಳನ್ನು ನಿಗದಿಪಡಿಸಿರುವ ಬಗ್ಗೆ ಮೊದಲನೇದಾಗಿ ಎರಡ್ ಸಾವಿರದ ಇಪ್ಪತ್ತೆರಡು ಮತ್ತು ಎರಡ್ ಸಾವಿರದ ಇಪ್ಪತ್ತೈದರ ಒಂದು ವ್ಯತ್ಯಾಸವನ್ನ ಇಲ್ಲಿ ನೋಡ್ತಾ ಹೋಗೋಣ. ಇಲ್ಲಿ ನಿಮ್ಗೆ ಒಂದಷ್ಟು ಕ್ಲಾರಿಟಿ ಸಿಗುತ್ತೆ ಸ್ನೇಹಿತರೆ. ಹಾಗೆ ಸ್ಕ್ರೀನ್ ಅನ್ನು ಅಬ್ಸರ್ವ್ ಮಾಡ್ತಾ ಹೋಗಿ ನೋಡಿ. ಮೊದಲನೇದಾಗಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಅಭ್ಯರ್ಥಿಗಳಿಗೆ ನಿಗದಿಪಡಿಸಲಾದ ಹೆಚ್ಚಿನ ಮೀಸಲಾತಿ ಪ್ರಮಾಣಕ್ಕೆ ಅನುಗುಣವಾಗಿ ನೇರ ನೇಮಕಾತಿ ಮುಖಾಂತರ ಭರ್ತಿ ಮಾಡುವ ರಿಕ್ತ ಸ್ಥಾನಗಳಿಗೆ ಸಂಬಂಧಿಸಿದಂತೆ ದಿನಾಂಕ ಇಪ್ಪತ್ತೆಂಟು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೆರಡರ ಸರ್ಕಾರದ ಒಂದು ಆದೇಶದಲ್ಲಿ ನೂರು ಬಿಂದುಗಳ ಪರಿಷ್ಕೃತ ರೋಸ್ಟರ್ಗಳನ್ನು ನಿಗದಿಪಡಿಸಿ ಆದೇಶಿಸಲಾಗಿತ್ತು. ಪರಿಶಿಷ್ಟ ಜಾತಿಯಲ್ಲಿ ನೂರ ಒಂದು ಜಾತಿಗಳನ್ನ ಪ್ರವರ್ಗ ಎ, ಪ್ರವರ್ಗ ಬಿ, ಪ್ರವರ್ಗ ಸಿ ಇದರಲ್ಲಿ ಮೂರು ವರ್ಗಗಳಾಗಿ ವರ್ಗೀಕರಿಸಿ ಶಿಕ್ಷಣ ಮತ್ತು ಉದ್ಯೋಗದಲ್ಲಿ ಪರಿಶಿಷ್ಟ ಜಾತಿಗಳಿಗೆ ಪ್ರಸ್ತುತ ಜಾರಿಯಲ್ಲಿರುವ ಶೇಕಡ ಹದಿನೇಳು ಮೀಸಲಾತಿಯನ್ನು ಪ್ರವರ್ಗ ಎ ರಲ್ಲಿನ ಸಮುದಾಯಗಳಿಗೆ ಶೇಕಡ ಆರರಷ್ಟು, ನೆಕ್ಸ್ಟ್ ಪ್ರವರ್ಗ ಬಿ ಅವರಿಗೆ ಶೇಕಡ ಆರರಷ್ಟು ಮತ್ತು ಪ್ರವರ್ಗ ಸಿ ಯಲ್ಲಿನ ಸಮುದಾಯಗಳಿಗೆ ಶೇಕಡ ಐದರಷ್ಟು ಮೀಸಲಾತಿಯನ್ನ ಒಟ್ಟು ಪರಿಶಿಷ್ಟ ಜಾತಿಗಳಲ್ಲಿರುವಂತಹ ನೂರ ಒಂದು ಜಾತಿಗಳಿಗೆ ಪ್ರವರ್ಗ ಎ, ಪ್ರವರ್ಗ ಬಿ ಮತ್ತು ಪ್ರವರ್ಗ ಸಿ ಇವರಿಗೆ ಇಂತಿಷ್ಟೇ ಒಂದು ಮೀಸಲಾತಿಯನ್ನ ಇಲ್ಲಿ ಆದೇಶಿಸಲಾಗಿರುತ್ತೆ. ಜೊತೆಗೆ ಇಲ್ಲಿ ಎರಡರಲ್ಲಿ ತಿಳಿಸಲಾಗಿರುವಂತೆ ಇಪ್ಪತ್ತೈದು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೈದರ ಸರ್ಕಾರದ ಆದೇಶದಲ್ಲಿ ನಿಗದಿಪಡಿಸಿ ಆದೇಶಿಸಲಾಗಿರುವಂತಹ ಈ ಒಂದು ಹಿನ್ನೆಲೆಯಲ್ಲಿ ನೋಡಿ, ಇದು it's most important. ಈ ಒಂದು ದಿನಾಂಕವನ್ನ ನೀವು ತಿಳ್ಕೊಂಡ್ರೆ ಏನೆಲ್ಲ ಚೇಂಜಸ್ ಇದೆ ಅಂತ ನಿಮ್ಗೊಂದು ಕ್ಲಾರಿಟಿ ಸಿಗುತ್ತೆ. ನೋಡಿ, ಇಪ್ಪತ್ತೆಂಟು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೆರಡರ ಒಂದು ಸರ್ಕಾರದ ಆದೇಶದ ಅನುಬಂಧದಲ್ಲಿ ನಿಗದಿಪಡಿಸಿದ ನೂರು ಬಿಂದುಗಳ ಮೀಸಲಾತಿ ರೋಸ್ಟರ್ನಲ್ಲಿ ಪರಿಶಿಷ್ಟ ಜಾತಿಗಳಿಗೆ ಗುರುತಿಸಲಾಗಿರುವ ಹದಿನೇಳು ಬಿಂದುಗಳನ್ನು ಪರಿಶಿಷ್ಟ ಜಾತಿಯಲ್ಲಿ ವರ್ಗೀಕರಿಸಿರುವ ಪ್ರವರ್ಗ ಎ, ಪ್ರವರ್ಗ ಬಿ ಮತ್ತು ಪ್ರವರ್ಗ ಸಿ ಎಂದು ಪುನರ್ವರ್ಗೀಕರಿಸುವ ಸಂದರ್ಭ ಒದಗಿ ಬಂದಿರುತ್ತದೆ. ಅದರಂತೆಯೇ ಈಗ ತಿಳಿಸಿರುವಂತೆ ಸರ್ಕಾರದ ಆದೇಶದಲ್ಲೇ ದಿನಾಂಕ ಮೂರು ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಈಗ ಪರಿಶಿಷ್ಟ ಜಾತಿಯಲ್ಲಿ ನೂರ ಒಂದು ಜಾತಿಗಳನ್ನ ಪ್ರವರ್ಗ ಎ, ಪ್ರವರ್ಗ ಬಿ ಮತ್ತು ಪ್ರವರ್ಗ ಸಿ ಇದರಲ್ಲಿ ಮೂರು ಪ್ರವರ್ಗಗಳಾಗಿ ವರ್ಗೀಕರಿಸಿ ಇಲ್ಲಿಂದ ನಿಮಗೆ ಮೋಸ್ಟ್ ಇಂಪಾರ್ಟೆಂಟ್ ಮಾಹಿತಿ ಸಿಗುತ್ತೆ ಸ್ನೇಹಿತರೆ. ಎಲ್ಲೂ ವಿಡಿಯೋವನ್ನ ಸ್ಕಿಪ್ ಮಾಡದೆ ಅಬ್ಸರ್ವ್ ಮಾಡಿ. ನೋಡಿ, ಶಿಕ್ಷಣ ಮತ್ತು ಉದ್ಯೋಗದಲ್ಲಿ ಪರಿಶಿಷ್ಟ ಜಾತಿಗಳಿಗೆ ಪ್ರಸ್ತುತ ಜಾರಿಯಲ್ಲಿರುವ ಶೇಕಡ ಹದಿನೇಳರಷ್ಟು ಮೀಸಲಾತಿಯನ್ನ ಪ್ರವರ್ಗ ಎ ರಲ್ಲಿನ ಸಮುದಾಯದವರಿಗೆ ಶೇಕಡ ಆರರಷ್ಟು, ಪ್ರವರ್ಗ ಬಿ ಈ ಸಮುದಾಯಕ್ಕೆ ಶೇಕಡ ಆರರಷ್ಟು, ನೆಕ್ಸ್ಟ್ ಪ್ರವರ್ಗ ಸಿ ಈ ಸಮುದಾಯದ ಅಭ್ಯರ್ಥಿಗಳಿಗೆ ಶೇಕಡ ಐದರಷ್ಟು ಮೀಸಲಾತಿಯನ್ನ ಒದಗಿಸುವುದಾಗಿ ದಿನಾಂಕ ಇಪ್ಪತ್ತೈದು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೈದರ ಸರ್ಕಾರದ ಆದೇಶದಲ್ಲಿ ನಿಗದಿಪಡಿಸಿ ಆದೇಶಿಸಿರುತ್ತದೆ. ಇದರ ಹಿನ್ನೆಲೆಯಲ್ಲೇ ದಿನಾಂಕ ಇಪ್ಪತ್ತೆಂಟು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೆರಡರ ಸರ್ಕಾರದ ಆದೇಶದ ಅನುಬಂಧದಲ್ಲಿ ಪರಿಶಿಷ್ಟ ಜಾತಿಗಳಿಗೆ ಗುರುತಿಸಲಾಗಿರುವ ಹದಿನೇಳು ಬಿಂದುಗಳು ಮಾತ್ರ, ಅಂದ್ರೆ ಈ ಒಂದು ಹದಿನೇಳು ಬಿಂದುಗಳನ್ನು ಮಾತ್ರ ಈ ಆದೇಶದ ಅನುಬಂಧದಲ್ಲಿರುವ ಪುನರ್ವರ್ಗೀಕರಿಸಿ ಈಗ ಆದೇಶಿಸಿದೆ ಸ್ನೇಹಿತರೆ. ಆದ್ರೆ ಇಲ್ಲಿ ಅಬ್ಸರ್ವ್ ಮಾಡಿ, it's most important. ಇವರು ಏನ್ ಹೇಳಿದ್ದಾರೆ ಅಂದ್ರೆ ನಾಲ್ಕರಲ್ಲಿ ಅಬ್ಸರ್ವ್ ಮಾಡಿ, ಉಳಿದಂತೆ ದಿನಾಂಕ ಇಪ್ಪತ್ತೆಂಟು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೆರಡರ ಸರ್ಕಾರದ ಆದೇಶದಲ್ಲಿ ಯಾವುದೇ ಬದಲಾವಣೆಗಳು ಇರುವುದಿಲ್ಲ. ಇದು ನಿಮ್ಮ ಗಮನಕ್ಕೆ ಇರಲಿ, ಓಕೆನಾ? ನೆಕ್ಸ್ಟ್, ಈ ಆದೇಶವು ತಕ್ಷಣದಿಂದ ಜಾರಿಗೆ ಬರುತ್ತದೆ. ನೋಡಿ, ಇಲ್ಲಿ ಏನ್ ಹೇಳಿದ್ದಾರೆ ಅಂದ್ರೆ it's most important ಸ್ನೇಹಿತರೆ. ಈಗ ಹೊಸದಾಗಿ S D A F D A competitive exams ಯಾವೆಲ್ಲ ರೆಕ್ರೂಟ್ಮೆಂಟ್ ಆಗುತ್ತೋ ಆ ಎಲ್ಲ ಪರೀಕ್ಷೆಗಳಿಗೆ ವಿವಿಧ ಇಲಾಖೆಗಳಲ್ಲಿ ಯಾವೆಲ್ಲ ನೋಟಿಫಿಕೇಶನ್ ಆಗುತ್ತೋ ಅದಕ್ಕೆಲ್ಲವೂ ಈ ಒಂದು ಒಳ ಮೀಸಲಾತಿ ರೋಸ್ಟರ್ ಬಿಂದುಗಳು ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ನೋಡಿ, ವೃಂದ ಮತ್ತು ನೇಮಕಾತಿಗಳ ಒಂದು ನೇರ ನೇಮಕಾತಿ ಪ್ರಕ್ರಿಯೆಯನ್ನು ದಿನಾಂಕ ಇಪ್ಪತ್ತೆಂಟು ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತೆರಡರ ಸದರಿ ಆದೇಶದಲ್ಲಿ ಅನುಬಂಧದಲ್ಲಿ ನಿಗದಿಪಡಿಸಿರುವಂತೆ ನೂರು ಬಿಂದುಗಳ ರೋಸ್ಟರ್ಗಳನ್ನು ಅನುಸರಿಸಿ ರಿಕ್ತ ಸ್ಥಾನಗಳನ್ನ ವರ್ಗೀಕರಣ ಮಾಡಿ ಈಗಾಗಲೇ ಪ್ರಾರಂಭಿಸಲಿದ್ದು, ರೋಸ್ಟರ್ನ ಯಾವ ಬಿಂದುವಿನವರೆಗೆ ಜಾರಿಗೊಳಿಸಲಾಗುತ್ತದೆಯೋ ಆ ನಂತರ ರೋಸ್ಟರ್ ಬಿಂದುವಿನಿಂದ ಪ್ರಾರಂಭಿಸಿ ಈಗ ಹೊಸ ಎರಡ್ ಸಾವಿರದ ಇಪ್ಪತ್ತೈದರ ಹೊಸ ರೋಸ್ಟರ್ ಬಿಂದುವಿನ ಒಂದು ಆದೇಶದಲ್ಲಿ ನಿಗದಿಪಡಿಸಿರುವ ರೋಸ್ಟರ್ ಬಿಂದುಗಳನ್ನು ಅನುಸರಿಸಿ ಮುಂದಿನ ನೇಮಕಾತಿ ಪ್ರಕ್ರಿಯೆಯನ್ನ ಕೈಗೊಳ್ಳಬೇಕೆಂಬುದಾಗಿ ಇಲ್ಲಿ ಆದೇಶಿಸಿದ್ದಾರೆ ಸ್ನೇಹಿತರೆ. ಆದರೆ ಒಂದು ನೆನಪಿರ್ಲಿ, ಈ ಒಂದು ರೋಸ್ಟರ್ ಬಿಂದುಗಳು ಕೇವಲ ಎಸ್ ಸಿ ಅವರಿಗಷ್ಟೇ ಕೊಡೋದಿಲ್ಲ. ಎಲ್ಲ ಪ್ರವರ್ಗದ ಅಭ್ಯರ್ಥಿಗಳು ಇಲ್ಲಿ ತಿಳಿಸಿರುವಂತೆ ಇಲ್ಲಿ ನಿಗದಿಪಡಿಸಿದಂತಹ ರೋಸ್ಟರ್ ಬಿಂದುಗಳನ್ನ ಪರಿಗಣಿಸಬೇಕು ಎಂದು ಹೇಳಿದ್ದಾರೆ. ನೋಡಿ, ಸರ್ಕಾರ ಆದೇಶ ಹೊರಡಿಸಿರುವಂತಹ ಸಂಖ್ಯೆ ದಿನಾಂಕವನ್ನು ಅಬ್ಸರ್ವ್ ಮಾಡಿ, ಮೂರು ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತೈದು. It's very important. ಈಗ upcoming S D A F D A new recruitment ಯಾವೆಲ್ಲ ಆಗುತ್ತೋ ಅದಕ್ಕೆಲ್ಲವೂ ಈ ಒಂದು ರೋಸ್ಟರ್ ಬಿಂದುಗಳನ್ನ ಅಲಾಟ್ ಮಾಡಿರ್ತಾರೆ. ಜೊತೆಗೆ ಈಗ ಕೆಲವು ಅನುದಾನಿತ ಶಾಲೆಗಳಲ್ಲಿ ರಿಕ್ರೂಟ್ಮೆಂಟ್ ಆಗುತ್ತಿರುತ್ತದೆ, ಅವರಿಗೆ ಫಸ್ಟ್ ಈ ಒಂದು ರೋಸ್ಟರ್ ಫಾಲೋ ಆಗೋದಿಲ್ಲ. ಅವರ ಒಂದು ರೋಸ್ಟರ್ ಬಿಂದು ಎಲ್ಲಿಗೆ ಬಂದು ನಿಂತಿರುತ್ತೋ ಅಲ್ಲಿಗೆ ಅದು ಪ್ರಾರಂಭವಾಗುತ್ತೆ. ನಿಮಗೆ ಇದು ತಿಳಿದಿರಲಿ. ಫಾರ್ ಎಕ್ಸಾಂಪಲ್ ಇಲ್ಲಿ ಅಬ್ಸರ್ವ್ ಮಾಡಿ, it's most important ಸ್ನೇಹಿತರೆ, ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡದೆ ಅಬ್ಸರ್ವ್ ಮಾಡಿ. ರೋಸ್ಟರ್ ಬಿಂದು ಒಂದರಲ್ಲಿ ಅಬ್ಸರ್ವ್ ಮಾಡಿ, ಪರಿಶಿಷ್ಟ ಜಾತಿ ಪ್ರವರ್ಗ ಎ ಅಲ್ಲಿ ಈ ಒಂದು ಅಭ್ಯರ್ಥಿಗೆ ಮೀಸಲಾತಿ ಇದ್ದರೆ ಇಪ್ಪತ್ತಾರರಲ್ಲಿ ಸಾಮಾನ್ಯ ವರ್ಗದ ಅಭ್ಯರ್ಥಿಗಳಿಗೆ ಮೀಸಲಾತಿ ಇರುತ್ತೆ. ನೆಕ್ಸ್ಟ್ ಐವತ್ತೊಂದರಲ್ಲಿ ಅಬ್ಸರ್ವ್ ಮಾಡಿ, ಪ್ರವರ್ಗ ಟೂ ಎ ಈ ಒಂದು ಅಭ್ಯರ್ಥಿಗೆ ರೋಸ್ಟರ್ ಬಿಂದನ್ನ ಅಲರ್ಟ್ ಮಾಡಿರ್ತಾರೆ. ಸೊ ನೀವು ಹೀಗೆ ಅರ್ಥ ಮಾಡ್ಕೋಬೇಕು. ಇಲ್ಲಿ first one two three four five ಯಾವ ಥರ ಕಾಲಮಲ್ಲಿ ಇರ್ತಕ್ಕಂತಹ ನಂಬರನ್ನು ನೀವು ಅರ್ಥ ಮಾಡ್ಕೊಂಡ್ರೆ ಇಲ್ಲಿ ನಿಮಗೆ ಕನ್ಫ್ಯೂಸ್ ಆಗುತ್ತೆ. ನೀವು ಈ ರೀತಿಯಾಗಿ ಅರ್ಥ ಮಾಡ್ಕೋಬೇಡಿ. ಫಾರ್ ಎಕ್ಸಾಂಪಲ್ ನೋಡಿ, ಮೂರು ಪರಿಶಿಷ್ಟ ಪಂಗಡ ಆ ಒಂದು ಅಭ್ಯರ್ಥಿಗೆ ಇಲ್ಲಿ ರೋಸ್ಟರ್ ಬಿಂದುವನ್ನ ಅಲಾಟ್ ಮಾಡಿರ್ತಾರೆ. ನಾನೀಗ ಮಾರ್ಕ್ ಮಾಡ್ತೀನಲ್ವಾ, ಅದನ್ನ ಒಂದಷ್ಟು ಅಬ್ಸರ್ವ್ ಮಾಡಿ ನೋಡಿ. ಪರಿಶಿಷ್ಟ ಪಂಗಡ ಎಷ್ಟಿದೆ, ಈ ಮೂರರಲ್ಲಿರ್ತಕ್ಕಂತಹ ರೋಸ್ಟರ್ ಬಿಂದು ಪರಿಶಿಷ್ಟ ಪಂಗಡದ ಅಭ್ಯರ್ಥಿಗೆ ಈ ಒಂದು ರೋಸ್ಟರ್ ಬಿಂದುವನ್ನು ಅಲಾಟ್ ಮಾಡಿರ್ತಾರೆ. ನೆಕ್ಸ್ಟ್ ಇಪ್ಪತ್ತೆಂಟರ ರೋಸ್ಟರ್ ಬಿಂದುವಲ್ಲಿ ಸಾಮಾನ್ಯ ಅಭ್ಯರ್ಥಿಗೆ ಫಿಕ್ಸ್ ಮಾಡಿರ್ತಾರೆ. ಹಾಗೆ ಐವತ್ ಮೂರರಲ್ಲಿ ಅಬ್ಸರ್ವ್ ಮಾಡಿ ರೋಸ್ಟರ್ ಬಿಂದು ಪರಿಶಿಷ್ಟ ಜಾತಿ ಪ್ರವರ್ಗ ಎ ಅಲ್ಲಿ ಐವತ್ತು ಮೂರು ರೋಸ್ಟರ್ ಬಿಂದುವನ್ನ ಫಿಕ್ಸ್ ಮಾಡಿರ್ತಾರೆ. ಹಾಗೆ ನೆಕ್ಸ್ಟ್ ಪರಿಶಿಷ್ಟ ಪಂಗಡ ಎಪ್ಪತ್ತ ಎಂಟು ರೋಸ್ಟರ್ ಬಿಂದುವನ್ನ ಫಿಕ್ಸ್ ಮಾಡಿದ್ದಾರೆ. ಸೊ ನೀವು ಹೀಗೆ ಅರ್ಥ ಮಾಡ್ಕೊಂಡ್ರೆ ಒಂದಷ್ಟು ಕ್ಲಾರಿಟಿ ಸಿಗುತ್ತೆ. ಹಾಗೆ ನೀವು ಸ್ಕ್ರೀನ್ ಅನ್ನು ಅಬ್ಸರ್ವ್ ಮಾಡಿ, ಈ ಒಂದು ಪ್ಯಾಟರ್ನ್ ಇರುತ್ತೆ ರೋಸ್ಟರ್ ಬಿಂದುಗಳು. ಎರಡ್ ಸಾವಿರದ ಇಪ್ಪತ್ತೈದರ ಹೊಸ ರೋಸ್ಟರ್ ಬಿಂದುಗಳು ಇದು ಆಗಿದ್ದು, ಎರಡ್ ಸಾವಿರದ ಇಪ್ಪತ್ತೆರಡರ ಒಂದು ಕ್ಲಾರಿಫೈಡ್ ಮಾಡಿ ವಿಂಗಡಣೆ ಮಾಡಿದ್ದಾರೆ. ಇದರಲ್ಲಿ ಯಾವುದೇ ಬದಲಾವಣೆ ಇರೋದಿಲ್ಲ ಸ್ನೇಹಿತರೆ, ಇದು ನಿಮಗೆ ಕ್ಲಾರಿಟಿ ಇಲ್ಲಿ. ನೆಕ್ಸ್ಟ್ ಅಭ್ಯರ್ಥಿಗಳಿಗೆ ಮೀಸಲಾತಿ ಹಂಚಿಕೆ ಮಾಡಿದ್ದಾರೆ. ಪ್ರವರ್ಗ ಮತ್ತು ಶೇಕಡವಾರು ಮೀಸಲಾತಿ, ಯಾವ ವರ್ಗಕ್ಕೆ ಎಷ್ಟು ಮೀಸಲಾತಿಯನ್ನು ಕೊಟ್ಟಿದ್ದಾರೆ ಇಲ್ಲಿ ನೋಡ್ತಾ ಹೋಗೋಣ. ಪ್ರವರ್ಗ ಒಂದಕ್ಕೆ ನಾಲ್ಕು, ಪ್ರವರ್ಗ ಟೂ ಎಗೆ ಹದಿನೈದು, ಪ್ರವರ್ಗ ಟೂ ಬಿಗೆ ನಾಲ್ಕು, ಪ್ರವರ್ಗ ತ್ರೀ ಎಗೆ ನಾಲ್ಕರಷ್ಟು ಮೀಸಲಾತಿ. ನೆಕ್ಸ್ಟು ಪ್ರವರ್ಗ ತ್ರೀ ಬಿಗೆ ಐದರಷ್ಟು ಮೀಸಲಾತಿಯನ್ನು ಕೊಟ್ಟಿದ್ದಾರೆ. ಹಾಗೆ ಪರಿಶಿಷ್ಟ ಜಾತಿ ಪ್ರವರ್ಗ ಎಗೆ ಪ್ರವರ್ಗ ಎ ಅವರಿಗೆ ಆರರಷ್ಟು ಮೀಸಲಾತಿಯನ್ನು ಕೊಟ್ಟಿರುವಂಥದ್ದು. ನೆಕ್ಸ್ಟ್ ಪರಿಶಿಷ್ಟ ಜಾತಿ ಪ್ರವರ್ಗ ಬಿ ಈ ಒಂದು ಕ್ಯಾಟಗರಿ ಅವರಿಗೆ ಆರರಷ್ಟು ಶೇಕಡವಾರು ಮೀಸಲಾತಿ ಇದ್ದು, ನೆಕ್ಸ್ಟ್ ಪರಿಶಿಷ್ಟ ಜಾತಿ ಪ್ರವರ್ಗ ಸಿ ಈ ವರ್ಗದ ಅಭ್ಯರ್ಥಿಗಳಿಗೆ ಐದರಷ್ಟು ಮೀಸಲಾತಿಯನ್ನು ಕೊಟ್ಟಿದ್ದಾರೆ. ಹಾಗೆ ನೆಕ್ಸ್ಟ್ ಎಸ್ ಟಿ ಪರಿಶಿಷ್ಟ ಪಂಗಡದ ಅಭ್ಯರ್ಥಿಗಳಿಗೆ ಏಳರಷ್ಟು ಮೀಸಲಾತಿ, ಹಾಗೆ ಸಾಮಾನ್ಯ ವರ್ಗದ ಅಭ್ಯರ್ಥಿಗಳಿಗೆ ನಲವತ್ತ ನಾಲ್ಕರಷ್ಟು, ಒಟ್ಟು ಹಂಡ್ರೆಡ್ ಪರ್ಸೆಂಟ್ ಫುಲ್ಫಿಲ್ ಆಗಿದೆ. ಯಾವ ಯಾವ ವರ್ಗದ ವರ್ಗಕ್ಕೆ ಎಷ್ಟು ಮೀಸಲಾತಿ ಇದೆ ಅಂತ ಇಲ್ಲಿ ಗಮನಿಸಿದಾಯಿತು ಸ್ನೇಹಿತರೆ. ಅಪ್ಕಮಿಂಗ್ ಟೀಚರ್ ರಿಕ್ರೂಟ್ಮೆಂಟ್ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಇದು ಈ ಒಂದು ಮೀಸಲಾತಿ ರೋಸ್ಟರ್ ಬಿಂದುಗಳು ಅಪ್ಲಿಕಬಲ್ ಆಗುತ್ತೆ. ಎರಡ್ ಸಾವಿರದ ಇಪ್ಪತ್ತೈದರ ಹೊಸ ರೋಸ್ಟರ್ ಬಿಂದು ಈ ಒಂದು ಕ್ಲಾರಿಫೈಡ್ ಮಾಡಿದ್ದು, ವಿಂಗಡಣೆ ಮಾಡಿರುವಂತಹ ಇದರಲ್ಲಿ ಯಾವುದೇ ಬದಲಾವಣೆಗಳು ಇಲ್ಲ. ಇದೇ ತರದ ಲೇಟೆಸ್ಟ್ ಅಪ್ಡೇಟ್ಗಳಿಗಾಗಿ ನಮ್ಮ M N Academy twenty six YouTube ವಾಹಿನಿಗೆ ತಪ್ಪದೇ ಫಾಲೋ ಮಾಡಿ. Wish you all the best. Thanks for watching.